ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Hello.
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 ಇದೊಂದು Ashok Leyland Dosth ಒಂದು ಗಾಡಿ ಕಳ್ಸ್ಕೊಟ್ಟಿದ್ರು.
ಹಾಂ, ದೋಸ್ತ್ ಪ್ಲಸ್.
ದೋಸ್ತ್ ಪ್ಲಸ್ ಅದು.
ಹ್ಞೂ.
ಮಾಡಲ್ ಎಷ್ಟಣ್ಣ?
21.
21. ಓನರ್?
Single owner.
ನೀವೇ ಸಿಂಗಲ್ ಓನರಾ?
ಹಾಂ.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಇನ್ಶೂರೆನ್ಸು 24 12ನೇ ತಿಂಗಳ ಗಂಟೆ ಐತೆ. FC 7 ಈ ತಿಂಗಳು 27ಕ್ಕೆ ಐತೆ, ಫ್ರೆಶ್ ಮಾಡಿಕೊಡ್ತೀವಿ.
ಫ್ರೆಶ್ ಆಗಿ ಮಾಡಿಸ್ಕೊಡ್ತೀರಾ?
ಹಾಂ, FC fresh ಮಾಡಿಕೊಡ್ತೀವಿ.
ಲೋನ್ ಏನಾರ ಇದೆಯಾ ಗಾಡಿ ಮೇಲೆ?
ಸರ್, ಲೋನ್ ಇದೆ, ಕ್ಲಿಯರ್ ಮಾಡಿದ್ದೀವಿ. ಇನ್ನೊಂದು 15 ದಿವಸ NOC ಬರುತ್ತೆ.
ಹೌದಾ?
ಹಾಂ, ಲೋನ್ ಕ್ಲಿಯರ್ ಮಾಡಿ.
ಯಾವ್ದು ದೋಸ್ತ್ ಪ್ಲಸ್ ಅದು?
ಹಾಂ, ದೋಸ್ತ್ ಪ್ಲಸ್ಸು.
ರನ್ನಿಂಗ್ ಎಷ್ಟಾಗಿದೆ ಗಾಡಿದು?
ಏನು ಸರ್?
ಗಾಡಿ ರನ್ನಿಂಗು?
ಸರ್, 53,800.
53,800 ಓಡಿದೆಯಾ?
ಹಾಂ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಚೆನ್ನಾಗಿದೆ ಸರ್.
ಟೈರ್ಗಳನ್ನು?
ಟೈರು 90% ಐತೆ ನಾಲ್ಕು.
90% ಇದಾವ?
ಹಾಂ.
ಪವರ್ ಸ್ಟೇರಿಂಗ್, ನಾರ್ಮಲ್ ಸ್ಟೇರಿಂಗ್ ಇದು?
Power steering.
Power ಸ್ಟೇರಿಂಗಾ?
ಹಾಂ.
ಇದು ಎಲ್ಲೈತೆ ಗಾಡಿ ಲೊಕೇಶನ್?
ದೇವನಹಳ್ಳಿ.
ದೇವನಹಳ್ಳಿ.
ಹಾಂ.
ಅಲ್ಲೇ ಲೋಕಲ್ ಏನೋ ಹೊರಗಡೆ ಆಯ್ತಾ?
ದೇವನಹಳ್ಳಿಯಿಂದ 5 ಕಿಲೋಮೀಟ್ರು.
ದೇವನಹಳ್ಳಿಯಿಂದ 5 ಕಿಲೋಮೀಟರ್ ಆಗ್ತದಾ?
ಹಾಂ.
ಓಕೆ. ಎಷ್ಟು ಹೇಳ್ತೀರಾ ಇದು ಗಾಡಿಗೆ ರೇಟು?
ಸರ್, 7.10 ಹೇಳ್ತಾ ಇದೀವಿ ಸರ್.
7,10,000 ಹೇಳ್ತಿದ್ದೀರಾ?
ಹೌದು.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ನೀವು?
ಸರ್, ಫೈನಲ್ಲ? ಏನೋ ಒಂಚೂರು ಹೆಚ್ಚು ಕಮ್ಮಿ ಕೊಡ್ತೀವಿ ಸರ್.
ಎಲ್ಲವರೂ ಮಾಡ್ಕೊಡ್ತೀರಾ ಫೈನಲ್ ಇದು ಗಾಡಿ?
ಸರ್, ಫೈನಲ್ ಒಂದು 6.90ವರೆಗೂ ಮಾಡಿಕೊಡ್ತೀವಿ ಸರ್.
6.90ವರೆಗೆ ಮಾಡ್ತೀರಾ?
ಹ್ಞೂ.
ಓಕೆ, ಆಯ್ತು, ಕಳ್ಸ್ಕೊಡ್ತೀವಿ.
ಹ್ಞೂ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಡಿ ಗಾಡಿನ.
ಸರಿ ಸರ್, ಆಯಿತು.
Okay, thank you.
Thank you sir.